Glass art, bottle art. He got uh, doctorate for
Vismaya, lovely. It is one of the special, special things I have come across. Super. ಒಳ್ಳೇದಾಗ್ಲಿ ಅಂತ ಫ್ಯಾನ್ ಬಹಳ ಎಲ್ರು ಅಭಿಮಾನಿಸ್ತಾರ. ತುಂಬಾ ಸೂಪರ್ ಆಗಿ ಡಾನ್ಸ್ ಮಾಡ್ತಿದ್ರು, ಆಕ್ಟ್ ಮಾಡ್ತಿದ್ರು. ಅದೇ ಈ ಒಂದು ಸಿಹಿಯ ಲೋಕಾರ್ಪಣೆ ವಿಶೇಷ ಅಂತ ಹೇಳಿದ್ರೆ ಸಾತ್ವಿಕ್ ಮೈಸೂರ್ ಪಾಕ್. ಯೂಶುವಲ್ ಮೈಸೂರ್ ಪಾಕ್ಗೆ ಕಡಲೆ ಹಿಟ್ಟು ಅದೆಲ್ಲ ಯೂಸ್ ಮಾಡ್ತಾರಲ್ವಾ, ಆದ್ರೆ ಇದ್ರಲ್ಲಿ ಬರೀ ತುಪ್ಪ ಮತ್ತೆ ಹಾಲನ್ನ ಮಾತ್ರ ಯೂಸ್ ಮಾಡಿ ಮೈಸೂರ್ ಪಾಕ್ ಲಾಂಚ್ ಆಗ್ತಿದೆ. ಟೇಸ್ಟ್ ಹೆಂಗಿರ್ಬೋದು ನೋಡೋ ಮುಂಚೆ ಅದು ಏನು ಫುಡ್ ಕಲರ್ ಅಂತ ಯೂಸ್ ಮಾಡ್ತಾರಲ್ಲ, ಆ ರೀತಿ ಯಾವುದೇ ಫುಡ್ ಕಲರ್ ಅನ್ನು ಕೂಡ ಯೂಸ್ ಮಾಡದೆ ಮಾಡಿರುವಂತದ್ದು. ನನ್ನ ಪ್ರಕಾರ ಕಡಲೆ ಹಿಟ್ಟಿಂದ ಚಾನ್ಸ್ ಎಲ್ಲ ಮಾಡಕ್ಕೆ ಅಲ್ವಾ ಸರ್? ನನಗೆ ರಾಮು ಅವ್ರು ಹೇಳಿದ್ರು, ಇಲ್ಲ ಮೇಡಮ್ ಅದನ್ನು ಯೂಸ್ ಮಾಡಿಲ್ಲ ಅಂತಾರೆ ಅವರು ಅಂತ. ಆಮೇಲೆ ತಿಳ್ಕೊಳ್ಳೋಣ ರೆಸಿಪಿನ, ಬಿಟ್ಕೊಟ್ಬಿಡ್ತಾರ ರೆಸಿಪಿನ, ತಿಂದು ಸವಿಯೋಣ ಅಷ್ಟೇ.
ಸಂಕ್ರಾಂತಿ ಬಂದ್ರೆ ನಾವು ಹೇಳ್ತೀವಿ ಎಳ್ಳು ಬೆಲ್ಲ ತಿನ್ನಿ ಒಳ್ಳೆ ಮಾತಾಡಿ ಅಂತ. ಈಗ ಹೇಳೋಣ, ಸಾತ್ವಿಕ್ ಮೈಸೂರ್ ಪಾಕ್ ತಿನ್ನಿ, ಬಾಯಿ ಸಿಹಿ ಮಾಡ್ಕೊಳ್ಳಿ, ಒಳ್ಳೆ ಮಾತಾಡಿ, ಒಳ್ಳೇದೇ ಆಗ್ಲಿ ಲೈಫಲ್ಲಿ ನಿಮ್ಮೆಲ್ರಿಗೂ. Always be positive, stay positive and spread positive. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಲಾಂಚ್ ಅನ್ನು ಮಾಡಿದಂತಹ professor M V Rajegowda sir ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅವರು ತುರ್ತು ಕಾರ್ಯ ನಿಮಿತ್ತ ಸಿಡಿ ಅನ್ವೀಲ್ ಮಾಡಬೇಕಾಗಿ ಕೋರಿಕೆ. Doctor E T Lalitha Nayak madam ಅವರು ದಯವಿಟ್ಟು ಬಂದು, ಲೇಖಕಿಯೂ ಹೌದು, ತಮ್ಮ ಮಗನ ನಿರ್ದೇಶನ ಮಾಡಿರುವಂತಹ ವೀರೇಂದ್ರ ಅವರ ಪರವಾಗಿ ಹಾಗೆ ರಾಜತಮ್ಮಯ್ಯ ನಾಯಕ್ ನಿರ್ಮಾಣವನ್ನ ಮಾಡಿದ್ದಾರೆ. ವೀರೇಂದ್ರ ಅವರ ಜೊತೆಗೆ ರವಿಕುಮಾರ್ ಕಪ್ಪಸೋಗಿ ಅವರು ಸಾಹಿತ್ಯವನ್ನ ಬರೆದಿದ್ದಾರೆ. ಅಷ್ಟೇ ಸೊಗಸಾಗಿ ಸಂಗೀತವನ್ನ ಶ್ರೀ ಸುರೇಶ್ ಮಾಡಿದ್ದಾರೆ. ನೃತ್ಯವನ್ನ ಜಗ್ಗು ಮಾಸ್ಟರ್ ನೆರವೇರಿಸಿಕೊಟ್ಟಿದ್ದಾರೆ. ಮೇನ್ ಲೀಡ್ ನಲ್ಲಿ ವಿಜಯ್ ಮನೋಜ್ ಅವರು ಕಾಣಿಸ್ಕೊಂಡಿದ್ದಾರೆ. ಅವರ ಜೊತೆಗೆ ಅಮರ್ನಾಥ್ ಅವರ ಆದಿಯಾಗಿ ಬಹಳಷ್ಟು ಜನ ಕಲಾವಿದರು ಒಂದು ಫಿಲ್ಮ್ ಸಾಂಗ್ ಅನ್ನ ಮಾಡಿರೋ ರೀತಿಯೇ ಪಿಕ್ಚರೈಸ್ ಮಾಡಿದ್ದಾರೆ. ಸೊ ಯುವ ಹವಾ ಸ್ಟಾರ್ಟ್ ಆಗ್ಲಿ ಯುವ ರಿಲೀಸ್ ನ ತರುವಾಯ ಅಂತ ವಿ ಟಿ ಲಲಿತಾ ನಾಯಕ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ವಿದ್ಯುಕ್ತವಾಗಿ ಸಿಡಿ ಲೋಕಾರ್ಪಣೆ ಮಾಡಿದ್ದಾರೆ. ವಿಜಯ ವರಪ್ರಸಾದ್ ಸರ್ ಅವರ ಒಂದು ಸಂಪೂರ್ಣ ಸಹಕಾರವಿರುವಂತಹ ನಮ್ಮ ಯುವ ದರ್ಬಾರ್, ವೀರೇಂದ್ರಾಸ್ ಯುವ ದರ್ಬಾರ್ ಬಹುಪರಾಕ್.
ಕಾಂಗ್ರೆಸ್ ಕಡೆಯಿಂದ ಮಿತ್ರರಾದ ಸಂತೋಷ್ ಗಿರಿದಲ್ಲಿ ನಾವು ಇಷ್ಟು ಒಂದು ಫ್ಯಾನ್ಸ್ ಸೃಷ್ಟಿ ಮಾಡಿರೋ ಒಂದು ಎನರ್ಜೆಟಿಕ್ ಸಾಂಗ್ ಅಂತ ನಾವು ಹೇಳ್ಬೇಕು. ನಮ್ಗೆ ಅಲ್ಲೇ ಕೂತ್ಕೊಳ್ಳೋಕ್ಕೆ ಕಷ್ಟ ಆಯ್ತು, ನಿಂತ್ಕೊಂಡು ನಾವು ಕುಣಿಯೋಣ ಅಂತ ಆವಾಗ ಆಸೆ ಬಂದ್ಬಿಟ್ಟಿತ್ತು. ಅ- ಅಷ್ಟು ಎನರ್ಜೆಟಿಕ್ ಸಾಂಗ್ ಇತ್ತು ಅದು. ಈ ಸಾಂಗ್ ಇಷ್ಟಿಷ್ಟು ಆಮೇಲೆ ಅಭಿನಂದನೆಗಳು.
ಇಲ್ಲಾಂದ್ರೆ ನನ್ ಮಾತೇ ಬರಲ್ಲ. ನಮಸ್ಕಾರ. ಆ, ಇದು ಎಲ್ಲ ಊಟ ಟೈಮ್ ಆಗೋಯ್ತು ಸರ್, ಪಾಪ ಏನ್ ಮಾಡ್ತೀರಾ ಅಲ್ವಾ? So anyways, thank you so much. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾವೆಂದಿಗೂ ಆಭಾರಿಯಾಗಿ ಹಾಗೆ ವಿಶ್ವಾಸದಿಂದ
ಮನೋಜ್, ನೀವು ಒಬ್ಬರೇ ಚೆನ್ನಾಗೇ ಕಾಣಿಸಲ್ಲ, ಅದು ಉದಯ ಮ್ಯೂಸಿಕಲ್ ಮಾತ್ರ ಒಬ್ಬರೇ ಇದ್ರೆ ಓಕೆ, ಆದ್ರೆ ಅಮ್ಮನೂ ಜೊತೆಗೆ ಬರ್ಬೇಕು. ಆ, ಮನೋಜ್ಗಿನ್ನ ಹೆಚ್ಚಿನಾಗಿ ಜನರು ಭಾಗ್ಯಮ್ಮ ಅವ್ರನ್ನ ಇಷ್ಟ ಪಡ್ತಾರೆ, ಅವರ ಇನ್ನೋಸೆನ್ಸ್ ಅನ್ನ ಆ, ಬಹಳ.
ಓಕೆ, ಈಗ ದೊಡ್ಡ ಸ್ಕ್ರೀನ್ ಮೇಲೆ ನನ್ನನ್ನು ನೋಡಿದ ತಕ್ಷಣ ನಿಮ್ಗೆ ಹೆಂಗ್ ಅನ್ನಿಸ್ತು?
ನನಗೆ ನನ್ನ ಮಗ ಇನ್ನು ಮುಂದಕ್ಕೆ ಹಿಂಗೆ ಬೆಳೀಲಿ ಅನ್ನಿಸ್ತು.
ಎಷ್ಟ್ ಜನಕ್ಕೆ ನಿಜವಾಗ್ಲೂ ಆ ಆಸೆ ಇದೆ? ಒಂದ್ಸಲ ಚಪ್ಪಾಳೆ ತಟ್ರಪ್ಪ ನೋಡ್ಬೇಕು. Thank you so much. So ಹಾಗೇನೆ ಈ ಒಂದು ಹಾಡನ್ನ ಕೇಳಿದಾಗ ನಿಜವಾಗ್ಲೂ ನಾನ್ ಆಕ್ಟ್ ಮಾಡಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸಾಂಗ್ ನಂಗೆ ತುಂಬಾ ಇಷ್ಟ ಆಯ್ತು. ಸ್ಪೆಷಲಿ ವೀರೇಂದ್ರ ಅವರು ಚೂಸ್ ಮಾಡಿರುವಂತ ಸಾಂಗು ಅಂಡ್ ಬೀಟ್ಸು ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಅಂಡ್ ಮೇನ್ಲಿ ನಮ್ಮ ವಿಜಯ ವರಹ ಪ್ರಸಾದ್ ಅವ್ರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸ್ಬೇಕು. ಕಾರಣ ಏನು ಅಂತಂದ್ರೆ, ನಾವ್ ಈ ಪ್ರೋಗ್ರಾಮ್ ಮಾಡ್ತೀವಿ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಿಮ್ಮ ಒಂದು ಆಶೀರ್ವಾದ ಸದಾ ಹೀಗೆ ಇರ್ಲಿ. And thank you so much. ಇವತ್ತು ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಳದೆ ಒಬ್ಬ ವ್ಯಕ್ತಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಪ್ರೋಗ್ರಾಮ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟ ಇದೆ. ಸೊ ಆ ಒಂದು ಯಾವತ್ತು ನಿಜವಾಗ್ಲೂ ಆ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇರಲಿ ಸರ್. ಅಂಡ್ ಇವರ ಒಂದು ಆ, ಏನ್ ಹೇಳ್ತೀವಿ, ವರಹ ಗ್ರೂಪ್ ಆಫ್ ಕಂಪನಿ ಇವತ್ತು ಪಿನ್ ಟು ಪ್ಲೈಟ್ ಅಂತ ಅಂದ್ರೆ ಇವತ್ತು ನಿಮ್ಮ ಮನೆಯಲ್ಲಿ ಬೇಕಾಗಿರುವಂತ ಪ್ರತಿ ಒಂದು ವಸ್ತುನು ಕೂಡ ಮನೇಲೇ ಕೂತ್ಕೊಂಡು ತಗೋಬಹುದು. ಅವ್ರ ಬ್ರ್ಯಾಂಡ್ ಇರಲ್ಲ ಸ್ವಾಮಿ, ಅವ್ರ ಸರ್ವಿಸ್ ಕೊಡ್ತೀನಿ ಅಂತ ನಿಂತಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ. ಈಗ ಎಲ್ಲೋ ಹೋಗ್ಬಿಟ್ಟು ನೀವು ನೂರೈವತ್ತು ರೂಪಾಯಿ ಕೊಟ್ಟು ತಗೊಳ್ಳೋಂತ ವಸ್ತು ನಿಮಗೆ ನೂರು ರೂಪಾಯಿ ವ್ಯಾಲ್ಯೂ ಇದ್ರೆ ಅದೇ ವ್ಯಾಲ್ಯೂಗೆ ಮನೆಗೆ ಬರ್ಬೇಕು ಅನ್ನೋದು ಇವರ ಒಂದು ಆ, ಆಶಯ. ಸೊ ಅದನ್ನ ಮಾಡ್ಬೇಕು ಅಂತ ನಿಂತಿದ್ದಾರೆ. ನಾವು ಕೂಡ ಇವ್ರ ಜೊತೆ ಸಪೋರ್ಟಿವ್ ಆಗಿ ನಿಂತಿದೀವಿ. ಈ ಒಂದು ಪೊಸಿಷನ್ಗೆ ಈ ಒಂದು ಸಾಂಗ್ ಅನ್ನ ರಿಲೀಸ್ ಮಾಡೋದಕ್ಕೆ ಕಾರಣ ಆಯ್ತು. ಎಷ್ಟೇ ಕಷ್ಟ ಆದ್ರೂ ರಾತ್ರಿ ಮೂರು ಗಂಟೆ ತನಕ ಫೋನ್ ಮಾಡ್ಬಿಟ್ಟು, ಸಾರ್ ಅಲ್ಲ ಕಾದು ಸಾರ್, ಇಲ್ಲ ಕಾದು ಸರ್ ಅಂತ ಟೆನ್ಷನ್ ಮಾಡ್ಕೊಂಡು ಕೊನೆಗೆ ಫೈನಲಿ ರಿಲೀಸ್ ಮಾಡಿದ್ರು. ನಾವು ಆಕ್ಟ್ ಎಷ್ಟು ಮಾಡಿದೀವಿ ಅನ್ನೋದಕ್ಕಿಂತ ಈ ಸಾಂಗ್ ರಿಲೀಸ್ ಮಾಡ್ಬೇಕು ಅನ್ನೋದು ಒಂದೇ ನಮ್ಮ ಮೈಂಡ್ ಅಲ್ಲಿ ಇದ್ದದ್ದು.
ಅವರ ಒಂದು
Varavaha group. So thank you sir. ನಿಮಗೆ ಜೊತೆಗೆ ಇಲ್ಲಿ ನಮ್ಮ ಆ, ಏನು ವಿ ಜಿ ಲಲಿತಾ ನಾಯಕ್ ಮೇಡಮ್ ಇರ್ಬೋದು, ನಮ್ಮ the dog ತುಂಬ ಏನು ನಾವು ಹೇಳ್ತೀವಲ್ಲ ಎಷ್ಟು ಕೋಟಿ ರೂಪಾಯಿ ಡಾಗ್, ಆ ಅವರ ಪರ್ಸನ್ ಅವರು ಬಂದಿದ್ದಾರೆ, ಡಾಕ್ಟರ್ ಬಂದಿದ್ದಾರೆ, ಜಯಮ್ಮ, ಆ, ನಿಮ್ಮ ಮಗ ಜೊತೆನಲ್ಲಿ ತುಂಬಾ ಅದ್ಭುತ, ಆ, ಭಾಗ್ಯಮ್ಮ ಭಾಗ್ಯಮ್ಮ ಸೊ ಎಲ್ಲರೂ ಎಲ್ಲರೂ ಬಂದು ಆ, ಬಂದಿದ್ದೀರಿ. ಈ ಹಾಡನ್ನ ದಯಮಾಡಿ ಸಿರಿ.
ರಾಮು ಅವರು ಬಹಳ ಕರೆದಿದ್ರು, ಅಂದ್ರೆ ಕ್ಷಮೆ ಕೊಡ ಕೇಳ್ತಾ ಇದ್ದೀನಿ. ಕಾರಣ ಏನಂದ್ರೆ, ಒಬ್ರು ಫಾರಿನಿಂದ ನನ್ನ ನಾವೆಲ್ ಬಗ್ಗೆ ಮಾತಾಡಕ್ ಬಂದಿದ್ರು, ಅದಕ್ಕೆ ಅದು ಸಂದರ್ಶನ ತಗೊಂಡ್ರು ಲೇಟ್ ಆಯ್ತು. ಈಗ ಇವತ್ತು ಈ ಮ್ಯೂಸಿಕ್ ಏನ್ ಲಾಂಚ್ ಆಗಿದೆ, ಬಿಡುಗಡೆ ಆಗಿದೆ, ಅದು ರಾಜ್ಕುಮಾರ್ ಇದರಲ್ಲಿ ಅವರ ಮಂತ್ರಿ ಇದರಲ್ಲಿದ್ದಾರೆ ಅನ್ನೋದು ನಮ್ಗೆ ಸಂತೋಷ ಆಗಿದೆ. ನಾವು ಎಷ್ಟೇ ಕ್ರಾಂತಿ ಮಾಡಲಿ, ಏನೇ ಮಾಡಲಿ, ಮನಸ್ಸಿಗೆ ಮುದ ಕೊಡೋದು ಸಂಗೀತ. ಅದು ಮನುಷ್ಯನನ್ನ ಎಲ್ಲಾ ನೋವುಗಳಿಂದ ಕೂಡ ಮರೆಸುವಂತದ್ದು ಮತ್ತು ದಿವ್ಯ ಔಷಧ ಅಂತ ನಾನು ಭಾವಿಸಿದ್ದೀನಿ ನೋವು ಸಂಕಟಕ್ಕೆ. ಆದ್ರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೂ ಕೂಡ ಬರೋದಕ್ಕೆ ಅವಕಾಶ ಆಯಿತು. ಇದು ಎಲ್ಲ ಕಡೆ ಹಬ್ಬತ್ತೆ. ಎಲ್ಲಿ ಸುಂದರವಾದಂತಹ ಒಂದು ಕಾವ್ಯ ಇರುತ್ತೋ ಅದು ನಾವು ಏನೇ ಪ್ರಯತ್ನ ಮಾಡಿದ್ರು ತಾನಾಗೇ ಎಲ್ಲ ಕಡೆ ಹಬ್ಬತ್ತೆ. ಆದ್ರಿಂದ ಎಲ್ಲರೂ ಕೂಡ ಸಂತೋಷ ಪಡ್ತಾರೆ. ಇಂಥವು ಮತ್ತೆ ಮತ್ತೆ ಹೆಚ್ಚೆಚ್ಚಾಗ್ಲಿ. ಅಪ್ಪು ಅವರ ಹೆಸರಿನಲ್ಲಿ ಇವತ್ತು ಪುತಿನ ಅವ್ರು ನೆನೆಸ್ಕೊಂಡ್ರು ಮೇಡಮ್ ಅವರು. ಪುತಿನ ಮಹಾನ್ ಲೇಖಕರು. ಅವ್ರು ನಮ್ಮಂತ ಸಾಮಾನ್ಯ ಲೇಖಕರನ್ನ ನನಗೆ ಒಂದ್ ಎರಡು ಮೂರು ಪತ್ರ ಬರೆದಿದ್ರು ಅವರು. ಗಾಂಧಿ ಗುಂಡು ಮತ್ತು ಸಾವು ಅನ್ನೋ ಒಂದು ನನ್ನ ಲೇಖನಕ್ಕೆ ಪುತಿನ ಅವರು ತುಂಬಾ ಮೆಚ್ಚುಗೆ, ಎರಡು ಎರಡು ಪುಟದ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹೀಗೆ ಹಿರಿಯ ಕವಿಗಳು ಯಾವಾಗಲೂ ಕಿರಿಯರನ್ನ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ರು. ಅದೇ ರೀತಿಯಲ್ಲಿ ಈ ಸಂಗೀತ ಜಗತ್ತು ಕೂಡ, ಸಾಹಿತ್ಯ, ಸಂಗೀತ, ಈ ಕಲೆ, ಈ ಸಿನಿಮಾ ಪ್ರತಿಯೊಂದು ಕೂಡ ಎಲ್ಲರನ್ನು ಕೂಡ ಪ್ರೋತ್ಸಾಹ ಕೊಡುವಂತ ಕೆಲಸ ಆಗ್ಬೇಕು. ನೋಡಿ, ಅವರು ಕಂಡಕ್ಟರ್ ಇದ್ರು. ನಾನು ಕೂಡ ಲಂಬಾಣಿ ಕುಟುಂಬದ ಒಬ್ಬ ಅಲೆಮಾರಿ ಜನಾಂಗನವರು, ಆ ಕುಟುಂಬದಿಂದ ಬಂದಂತ ಮಹಿಳೆ. ಹೀಗೆ ಈ ಒಂದು ಸ್ವಾತಂತ್ರ್ಯ ಭಾರತದಲ್ಲಿ ನಮ್ಮಂತ ಕಟ್ಟ ಕಡೆಯ ಜನಗಳು ಕೂಡ ಇಂಥ ವೇದಿಕೆ ಮೇಲೆ ನಿಂತು ಕೆಲವು ಮಾತುಗಳನ್ನು ಆಡುವಂತ ಒಂದು ಸಾಮರ್ಥ್ಯ ಬಂದಿರೋದೇ ಸಂವಿಧಾನದಿಂದ. ಇದೆಲ್ಲ ಕೂಡ ನಮ್ಮ ಇಪ್ಪತ್ತೊಂದನೇ ಶತಮಾನದ ವರ ಅಂತ ನಾನು ಭಾವಿಸಿದ್ದೀನಿ. ನಮ್ಮೆಲ್ಲರಿಗೂ ಕೂಡ ಇದೊಂದು ವರದಾನವಾಗಿ ಬಂದಿದೆ. ಇದನ್ನ ನಾವೆಲ್ಲ ಉಳಿಸ್ಕೊಳ್ಳೋಣ. ಒಳ್ಳೆಯ ಸಂಗೀತ, ಒಳ್ಳೆಯ ಸಾಹಿತ್ಯ, ಜನಗಳಿಗೆ ಒಂದು ಮಾರ್ಗದರ್ಶನ ಮಾಡುವಂತ ಎಲ್ಲಾ ಕಾವ್ಯಗಳು ಕೂಡ ಬರ್ಲಿ, ನಿಮ್ಮಿಂದ ಬರ್ಲಿ ಅಂತ ನಾನು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ನಮಸ್ಕಾರ.
ಸೊ ಭಟ್ಟನ ಕನಸುಗಳು ಮಕ್ಕಳ ಸಾಹಿತ್ಯವನ್ನ ಕೂಡ ಹೊರತಂದಿದ್ದಾರೆ. ಒಡಲಬೇಕೆ ಎನ್ನುವಂತಹ ಕವನ ಸಂಕಲನ, ಸವಾಸೇರು ಎನ್ನುವಂತಹ ಕವನ ಸಂಕಲನ, ಅವರ ಸಾಹಿತ್ಯ ಸೇವೆಗೆ ಉತ್ತಮ ಆ, ಪ್ರಶಸ್ತಿಗಳು ಬಂದಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಷ್ಟೇ ಅಲ್ಲ, ಅವರ ಕಾರ್ಯಕ್ರಮಕ್ಕೆ ಅನ್ನೋದು ನನ್ನ ಭಾವ. Thank you so much.
ಮಾಡಿದ್ದೀನಿ. ಒಂದು ಆರು ತಿಂಗಳಲ್ಲಿ ಒಂದು ಐದು ಪಿಕ್ಚರ್ ಮಾಡಿದೆ.
Oh wow.
ಅಂದ್ರೆ ನನಗೆ ಆಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ. ಆ ಕಾರಣದಿಂದ ನಾನೇ ಆ ಫೀಲ್ಡ್ ಅಲ್ಲಿ ಬೆಳೆಯಕ್ ಆಗಲ್ಲ ಅಂತ ನಾನೇ ಅರ್ಥ ಮಾಡ್ಕೊಂಡು ಹಿಂದೆ ಬಂದೆ. ಅಂದ್ರೆ ಡಾಗ್ ಫೀಲ್ಡ್ ಅಲ್ಲಿ ಅವಾಗಿಂದನೂ ತುಂಬಾ ಹೆಸರು ಮಾಡಿದ್ದೆ. ಆ, ಈಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಫೈವ್ ತೌಸಂಡ್ ಚಾನಲ್ ಅಲ್ಲಿ ನಂದು ಇಂಟರ್ವ್ಯೂ ಬಂದಿದೆ. ಈಗ ನೆಕ್ಸ್ಟ್ ಮಂತ್ ಮೇ ಅಲ್ಲಿ ನನಗೆ ಲಂಡನ್ಗೆ ಕರ್ಸ್ಕೊಂತ ಇದ್ದಾರೆ ವಿತ್ ಡಾಗ್ ಜೊತೆ. ಅಂದ್ರೆ ಅಷ್ಟು ಫೇಮಸ್. ಅಂದ್ರೆ ಯಾ- ನಾನು ಒಂದೇ ಆ, ಇದನ್ನ ಆಯ್ಕೆ ಮಾಡ್ಕೊಂಡೆ, ಅಂದ್ರೆ ಡಾಗ್ ಫೀಲ್ಡ್ ನ. ಅದು ಏನಂದ್ರೆ I to personality ಇದೀನಿ ಅಂತ ಕರ್ದ್ ಕರ್ದು ಮೂವಿ ಚಾನ್ಸ್ ಕೊಡ್ತಾ ಇದ್ರು. ಆದ್ರೆ ನನಗೆ ಆಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ವಲ್ಲ, ಅದನ್ನ ನಾ ಅರ್ಥ ಮಾಡ್ಕೊಂಡು ಬೇಗ ಹಿಂದೆ ಬಂದೆ. ನಾನು ಈಗ ಅಲ್ಲಿ ಇಲ್ಲಿ ಎರಡ್ ಕಡೆನೂ ಇದ್ದಿದ್ರೆ ಇವತ್ತು ಇಷ್ಟು ಹೆಸರು ಮಾಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಡಾಗ್ ಫೀಲ್ಡ್ ಅಲ್ಲೇ ನನಗೆ ಸೂಪರ್ ಸ್ಟಾರ್ ಅಂತ ಅವಾರ್ಡ್ ಬಂದಿದೆ. ಆಮೇಲೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವಾರ್ಡ್ ಬಂದಿದೆ, ಹೆಮ್ಮೆಯ ಕನ್ನಡಿಗ ಅವಾರ್ಡ್ ಬಂದಿದೆ. ಅದು ನಂಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋದೇ ಇಲ್ಲ, ನನಗೆ ಇಂಗ್ಲಿಷ್ ಬರೋದೇ ಇಲ್ಲ. ನಾನು ಓದಿರೋದು ಕನ್ನಡ ಮೀಡಿಯಮ್ಮು. ನಮ್ಮ ತಂದೆ ಬಂದು ಅಸಿಸ್ಟೆಂಟ್ ಡಾಕ್ಟ್ರು, ವೆಟರ್ನರಿ ಡಾಕ್ಟರ್. ಅವ್ರು ಓದಿಸಿರೋದು, ಅವರು ಕನ್ನಡ ಮೀಡಿಯಂ ಓದ್ರು ಅಂತ ನನ್ನ ಕನ್ನಡ ಮೀಡಿಯಂ ಓದಿಸಿದ್ರು. ಆದ್ರೆ ನಾನು ಇಂಗ್ಲಿಷ್ ಬಂದಿದ್ರೆ ಇನ್ನೂ ಎಲ್ಲೆಲ್ಲಿ ಹೋಗ್ತಿದ್ನೋ ಗೊತ್ತಿಲ್ಲ. ಕನ್ನಡದಲ್ಲೇ ಇವತ್ತು ಲಂಡನ್ ವರ್ಗೂ ನನ್ಗೆ ಕರ್ಸ್ಕೊಂತ ಇದ್ದಾರೆ. ಅಲ್ಲಿ ಇಂಡಿಯನ್ಸ್ ಅಸೋಸಿಯೇಷನ್ ಇರ್ತಾರಲ್ಲ, ಅವರು ಅವ್ರನ್ನ ಹೆಸರು ಮಾಡ್ಕೊಡಕ್ಕೋಸ್ಕರ ನನ್ನ ಕರ್ಸ್ಕೊಳ್ತಾ ಇದಾರೆ. ಅಂದ್ರೆ ಅವ್ರಿಗೆ ಅಲ್ಲಿ ಲಂಡನ್ಸ್ ಅಲ್ಲಿ ಇರೋರು ಅವ್ರಿಗೆ ವ್ಯಾಲ್ಯೂ ಕೊಡ್ತಾ ಇಲ್ವಂತೆ. ಅದಕ್ಕೋಸ್ಕರ ವಿತ್ ಡಾಗ್ ನಂದು ಕ್ಯಾಡಬಾಮ್ಸ್ ಹೈದರ್ ಅಂತ ಟ್ವೆಂಟಿ ಕ್ರೋರ್ ಡಾಗ್ ಅಂತಾನೆ ಅದು ವರ್ಲ್ಡ್ ಫೇಮಸ್ ಆಯ್ತು. ಅದ್ರ ಜೊತೆ ಆ, ನನ್ನನ್ನ ಕರ್ಸ್ಕೊಳ್ತಾ ಇದ್ದಾರೆ. ಅದು ಮೇಲ್ ಹೋಗ್ತಾ ಇದ್ದೀನಿ. ಅಂದ್ರೆ ಇವತ್ತು ವಿ ಜೆ ಮನೋಜ್ ಸರ್ ನನಗೆ ಇವತ್ತೊಂದು ಸಾಂಗ್, ನಾನೊಂದು ಚಿಕ್ಕ ಪಾತ್ರ ಮಾಡಿದೀನಿ ಅಂತ ಅನ್ಬಿಟ್ಟು ಹೇಳ್ಬಿಟ್ಟು ನನಗೆ ಇಲ್ಲಿ ಕರ್ಸ್ಕೊಂಡ್ರು. ಅಂದ್ರೆ ನೋಡಿದ್ರೆ ಅವ್ರು ಮೈನ್ ರೋಲ್ ಅಲ್ಲೇ ಮಾಡಿದ್ದಾರೆ, ಹೀರೋಗೆ ಮಾಡಿದ್ದಾರೆ ಸಾಂಗ್ ಅಲ್ಲಿ ಅಂತ ಹೇಳ್ಬೋದು. ಅದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅದು ಒಂದು ವೀಕ್ ಅಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ವಾರದಲ್ಲಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದು ಲೊಕೇಶನ್ ಆಗ್ಲಿ, ಒಂದ್ ಸಾಂಗ್ ಮ್ಯೂಸಿಕ್ ಆಗ್ಲಿ, ಆಮೇಲೆ ಕೊರಿಯೋಗ್ರಫಿ ಆಗ್ಲಿ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಚಿತ್ರರಂಗದಲ್ಲಿ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ. ಅದರ ಜೊತೆಯಲ್ಲೇ ಇವತ್ತು ಈ ಟೀಮ್ ಏನಿದೆ, ಈ ಯುವ ದರ್ಬಾರ್ ಹಾಡಿನ ಬಿಡುಗಡೆ ಏನಾಗಿದೆ, ಇದಕ್ಕೆ ತುಂಬಾನೇ ಪರಿಶ್ರಮ ಇದೆ. ಆ ಪರಿಶ್ರಮದ ಪ್ರತಿಬಿಂಬನೇ ನೀವು ಇವತ್ತು ನೋಡಿರುವಂತಹ ಯುವ ದರ್ಬಾರ್ ಹಾಡಿನ ಬಿಡುಗಡೆ ಆಗಿದೆ. ಇದಕ್ಕೆ ಸುಮಾರು ಎಲ್ಲ ನಮ್ಮ ಸ್ನೇಹಿತರ ಸಹಕಾರ ಇದೆ. ಈ ಸಾಂಗ್ ಯಾವ ರೀತಿ ಆಯ್ತು ಅಂದ್ರೆ, ನಮ್ಮ ನಿರ್ದೇಶಕರು ವೀರೇಂದ್ರ ಅವರು ತುಂಬಾ ಸ್ಟ್ರಿಕ್ಟ್. ಹೆಂಗಂದ್ರೆ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಪರ್ಫೆಕ್ಟ್ ಆಗೋ ತನಕ ಬಿಡಲ್ಲ. ಅದ್ರ ಬಗ್ಗೆ ನಮ್ಮ ಏನು ಸಾಹಿತಿಗಳು ರವಿ ಕಪ್ಪುಸುಗ ಅವ್ರು ಗೊತ್ತಿರುತ್ತೆ, ಶ್ರೀ ಸುರೇಶ್ ಅವ್ರು ಗೊತ್ತಿರುತ್ತೆ. ಇವತ್ತು ಈ ಸಾಂಗ್, ಈ ಹಾಡಿನ ಬಿಡುಗಡೆ ಆಗಿದೆ, ತುಂಬಾ ಅದ್ಭುತವಾಗಿದೆ. ನಾವು ಕೂಡ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು. ಈ ಸಾಂಗ್ ಯಾವ ರೀತಿ ಮೂಡಿ ಬಂದಿದೆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ.
Indian Air Force. I have twenty-two years of glorious service in armed forces, and I am a basically air defense commander, air defense manager. You can say that. You were whatever you see in the sky, those things which are flying, those things were under the control of the person like me who were handling when they were at the chair at Indian Air Force. Coming to this particular journey, I started for the food adulteration, but now it has become my passion. From flying, from air defense, my passion has become food. And what I need, सबसे पहले हम कहते हैं रोटी, कपड़ा और मकान. The first thing I want that the entire world should get is a very clear, very pure, very sattvic food. That is what is our intention altogether. There was a lot of hard work which has undergone for creating this Sattvic Mysore Pak. Now coming to shortcuts, I just start how my journey started with Vara sir, that I would like to tell you. A day when we met, it was just a blessings from the God that I met Vara sir. The very next day, I got a call and the interaction started. A man with a vision, a man with a destiny which he decides he is thinking for the world to create. That's the thought he has shared with me. Believe me, that was the driving force, that was the motivation, that was the sole inspiration which caused me to get very, very close bonding with Vara sir.
ಆ, ಧೂಮಪಾನ ಆಗ್ಲಿ ಅಥವಾ ಯಾವುದೇ ಒಂಥರ ಕೆಟ್ಟದ್ದು ಅನ್ನ ತೋರಿಸದೆ ಜನಕ್ಕೆ ಒಂದು ಒಳ್ಳೆ ಸಂದೇಶವನ್ನ ನೀಡ್ತಾ ಒಂದು ಉತ್ತಮವಾದ ಚಿತ್ರವನ್ನ ಮೂಡಿಸ್ಕೊಂಡು ಇವತ್ತು ಗಂಟ ಬಂದಿದ್ದಾರೆ. ಅವರ ಆದರ್ಶಗಳನ್ನ ಅವರ ಮೊಮ್ಮಗರು ಸಹ ಬೆಳೆಸ್ಕೊಂಡು ಹೋಗ್ಲಿ ಮತ್ತು ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಗಳಿಸ್ಲಿ. ಹಾಗೂ ಈಗ ಹೊಸದಾಗಿ ನಿರ್ಮಾಣ ಆಗಿರತಂತಹ ಯುವ ದರ್ಬಾರ್ ಮೂವಿ ಒಂದು ಯಶಸ್ಸನ್ನ ಕಂಡ್ಲಿ. ಈ ಯುವ ದರ್ಬಾರ್ ಯುವ ದರ್ಬಾರನ್ನ ಎಲ್ಲ ಚಿತ್ರತಂಡದ ಸದಸ್ಯರಿಗೆ ನಮ್ಮ ಒಂದು ಶುಭವನ್ನ ಕೋರುತ್ತಾ ಈ ಒಂದು ವೇದಿಕೆಗೆ ಬರಮಾಡಿ ನಮ್ಮ ಒಂದು ಅಭಿಪ್ರಾಯವನ್ನು ಹಂಚಿಕೊಳ್ಳಲು ಅನುವು ಮಾಡಿಕೊಟ್ಟ ಎಲ್ಲರಿಗೂ ಶುಭವಾಗ್ಲಿ ಅಂತ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ತಿರುಪತಿ ವಿಜಯ ವರಪ್ರಸಾದ್. ನನಗೆ ಕನ್ನಡ ಬರಲ್ಲ, నేను ఇక్కడ రాసుకొని చదువుతున్నానండి. ఇక్కడ నేను రాసుకొని చదువుతున్నాను, దయచేసి క్షమించి. అదే కన్నడ అంటే చాలా రొంబ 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 ఇష్టం నాకు. బట్ నేను ట్రై చేస్తాను మాట్లాడడానికి, భయం వేస్తుంది నాకు. అదే ఇక్కడ నాకు యాక్చువల్గా స్టేజ్ మీద నిలబడి మాట్లాడడం కొంతమందికి ఒక ఆర్ట్ ఉంటుందండి. కూర్చొని ఎంతసేపు అయినా మాట్లాడగలుగుతానండి. నాకేంటో స్టేజ్ చూస్తే భయం, నాకు జనాలు చూస్తే భయం, కింద కూర్చుంటే ఏం ప్రకారం మాట్లాడతానండి. ఎనీహో, ఈ కన్నడ అంటే నాకు తెలుగుతో సమానం. అది ఎందుకంటే నా స్వస్థలం విశాఖపట్నం, అనకాపల్లి జిల్లా, పుట్టి పెరిగింది అక్కడ. ఇప్పుడు ఇక్కడ ఇక్కడికి రావడానికి గల కారణం కూడా ఇక్కడ కృష్ణగిరి ముందు బేరికి రెండు వందల నలభై గ్రామాలకి వాళ్ళ అధిపతులు, టూ ఫార్టీ విలేజెస్కి. నేను మొత్తం ఆ ల్యాండ్కి అంతటికి నేను ఎయిటీ పర్సెంట్ షేర్ హోల్డర్ అండి ప్రజెంట్. దానికోసం ఇక్కడ విశాఖపట్నం నుంచి వచ్చి ఇక్కడ స్థిరపడడం జరిగింది. అఫ్కోర్స్ ఇక్కడ నుంచి నేను దీన్ని ప్రమోషన్స్ వేరే ఉన్నాయి. నేను నాకు ఏంటో నాకు అసలు లాంగ్వేజ్ అంటే తెలుగే కరెక్ట్గా మాట్లాడలేను. నా పక్కన ఉన్న వాళ్ళతో కన్నడ నేర్చుకుందామంటే వాళ్ళు నా గురించి వాళ్ళే తెలుగు నేర్చుకుంటున్నారండి. ఇంకా నాకు కన్నడ నేర్చుకునే ఛాన్స్ నాకు ఎవరు ఇవ్వట్లేదండి. అది నాకు సంతోషం, ఒక రకమైన బాధ కూడా అండి. ఈ కన్నడ నేర్చుకుందామని చాలా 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 ట్రై చేస్తున్నాను. సరే, ఏదో చాలా మంచిదండి. ఈరోజు డాక్టర్ పునీత్ రాజ్ కుమార్ గారిది జన్మ జన్మదినం. ఈయన చేసిన సేవలు కానీ, ఈయన చేసిన మంచి పనులు కానీ నాకు ఆయన బ్రతికున్నప్పుడే నాకు తెలుసు ఆయన గురించి. కానీ నేను ఇప్పుడు నేను కలవలేకపోయాను. సినీ చరిత్రలో నాకు తెలిసినంత వరకు సినీ చరిత్రలో ఏ ఒక్క హీరో కానీ ఇన్ని మంచి పనులు చేస్తూ చిరస్మరణీయంగా ప్రతి ఒక్కరి గుండెలో, ఎవరింట్లోనైనా I mean ఒక మంచి దేవుడి ఫోటో ఉంటుందో ఉండదో తెలియదు, కానీ చాలా మంది దగ్గర చూశానండి ఈయన ఫోటో ఎక్కడ చూస్తే ఈయన ఫోటో, ఎక్కడ చూస్తే ఈయన ఫోటో. అంటే ఆ విధంగా ఆయన మనసులో అతుకుపోయాడైనా. ఇటువంటి మంచి పనులు చేస్తున్న వ్యక్తిని నేను ఆదర్శంగా తీసుకొని ఏదైనా మంచి కార్యక్రమాలు, ఇప్పుడు నేను కూడా ఇప్పుడు ఎక్కువ నేను మాట్లాడదలుచుకోలేదు, సింపుల్గా రెండు ముక్కలతో నేను ఆపుతానండి. ఇంకా చాలా మంది మాట్లాడాల్సి ఉన్నారు అక్కడ. ఎనిహో నేను ఈ ప్రాజెక్ట్ చేయడానికి గల ముఖ్య కారణం ప్రపంచ చరిత్రలో మార్కెటింగ్ రంగంలో సువర్ణ అధ్యాయాన్ని క్రియేట్ చేయాలనే ఉద్దేశంతో ఈ యొక్క సంస్థను స్టార్ట్ చేయడం జరిగిందండి.
ತೂಕಟ್ಟಿ ಮೇಡಮ್. ಇದು ಆ, ಈ ಬಾಟ್ಲನ್ನ ಎಲ್ಲಿಂದನೂ ಒಡೆಯೋದಿಲ್ಲ, ಒಡೆಯೋಕ್ಕಾಗೋದಿಲ್ಲ. ಅಕಸ್ಮಾತ್ ಒಡೆದ್ರೆ ಅಂಟಿಸಿದ್ರೆ ಅದು ಗೊತ್ತಾಗುತ್ತೆ. ಅದಕ್ಕೆ ಒಂದು ಹೇಳ್ತಾರಲ್ಲ, ಒಡೆದು ಗಾಜು ಜೋಡಣೆ ಮಾಡೋಕ್ಕಾಗಲ್ಲ ಅಂತ ಗಾದೆ ಮಾತು ಹೇಳುತ್ತೆ. ಇದನ್ನ ನಾನು ಒಂದೊಂದೇ ಪೀಸ್ನ ಒಳಗಡೆ ಹಾಕಿ ಒಳಗಡೆ ಜೋಡಿಸಿ ಮಾಡೋದು. ಈ ತರ ನಾನು ಸುಮಾರು ಇಪ್ಪತ್ತ ಮೂರು ವರ್ಷದಿಂದ ಮಾಡ್ತಿದ್ದೀನಿ. ನನಗೆ ಈ ಕಲೆ ಬರ್ಬೇಕಾದ್ರೆ ನಾನು ವೃತ್ತಿಯಲ್ಲಿ ಎಲೆಕ್ಟ್ರಿಷಿಯನ್. ಒಂದು ಮನೆಗೆ ಎಲೆಕ್ಟ್ರಿಕಲ್ ಕೆಲಸ ಮಾಡುವಾಗ ನಾನೇನೋ ಒಂದು ಸಣ್ಣ ಬಾಟ್ಲು ನೋಡಿದ್ದೆ. ಅದಾದ್ಮೇಲೆ ಮಾರನೇ ದಿವಸದಿಂದ ನನ್ನ ತಲೆಯಲ್ಲಿ ಗುಯಿಂಗ್ ಗುಟ್ಟೋದು ಅಂತೆಲ್ಲ ಗುಟ್ತಾ ಇತ್ತು. ಇದನ್ನ ರೆಡಿ ಮಾಡ್ಬೇಕಾದ್ರೆ ಬಚ್ಚಿಟ್ಕೊಂಡು ನಾನು ಮನೇಲಿ ಕದ್ದು ಮುಚ್ಚಿ ಈ ಕೆಲಸ ಮಾಡಿದ್ದು. ನನ್ನಲ್ಲೇನೋ ಒಳಗಡೆ ಬಂತು. ಯಾಕಂದ್ರೆ ನನಗೊಂದು ಡ್ರಾಯಿಂಗ್ ಮಾಡಕ್ ಬರಲ್ಲ, ಎಸ್ ಎಲ್ ಸಿ ಫೇಲ್ ಹದಿನೈದು ಸರಿ. ಮತ್ತೆ ಅದ ಇದಕ್ಕೆ ಆಮೇಲೆ ಹದಿನೈದು ಹದಿನಾರು ಸಲ ಫೇಲ್ ಆಗಿದ್ದು ಎಂಬತ್ತೊಂಬತ್ತರಲ್ಲಿ, ಪಾಸ್ ಮಾಡಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಇದ್ರೊಳಗಡೆ ಇಟ್ಟೆ, ಹೋಗೋದಿಲ್ಲ ಫೋನು. ಕೊನೆಗೆ ಇದನ್ನ ಹೆಂಗಾರು ಮಾಡಿ ನಾನು ಒಳಗಡೆ ಮಾಡೋದನ್ನ ರೆಕಾರ್ಡ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಅದನ್ನ ಒಳಗಡೆ ಇಟ್ಟಿದ್ದೀನಿ. ಅದು ಇವತ್ತು ಕೆಲಸ ಮಾಡುತ್ತೆ. ಆದ್ರೆ ಇವತ್ತು ಸಿಮ್ ಚೇಂಜ್ ಮಾಡಬೇಕು. ಮೂರು ತಿಂಗಳಿಗೆ ಒಂದ್ಸರಿ ಅದ್ರಲ್ಲಿ ಔಟ್ ಗೋಯಿಂಗ್ ಮಾಡಿಲ್ಲ ಅಂದ್ರೆ ಹೋಗುತ್ತೆ. ನಮ್ಮ ಡೈರೆಕ್ಟರ್ ಪ್ರಸಾದ್ ಅವರು ಒಂದು ಸಿನಿಮಾ ಮಾಡಿದ್ರು ಮೆಡ್ರಾಸಲ್ಲಿ. ಹಾಗಾಗಿ ಇವರು ಸಿನಿಮಾದ ಮ್ಯೂಸಿಕ್ ಬಿಡುಗಡೆಗೆ ಅದರಲ್ಲಿ ಸಿಮ್ ಹಾಕಿ ತಮಿಳುನಾಡಲ್ಲಿ ಆ ಹಾಡು ಪ್ಲೇ ಮಾಡೋ ತರ ಮಾಡಿ ಅಲ್ಲಿ ರಿಲೀಸ್ ಮಾಡಿದ್ವಿ.